Abdul Rahman ಅಂತಿಮ ಯಾತ್ರೆ ಅಂತ್ಯ ಆಗಿದೆ. ಹುಟ್ಟೂರು ಮನೆ ತಲುಪಿದೆ ಮೃತದೇಹ. ಬಂಟ್ವಾಳದ ಕೊಳ್ತಮಜಲಿನಲ್ಲಿರುವಂತಹ ಮನೆ ಮಂಗಳೂರಿನ ದೇರಳಕಟ್ಟೆಯಿಂದ ಮೆರವಣಿಗೆ ಮುಖಾಂತರವಾಗಿ ತೆರಳಲಾಗಿದೆ. ಅಂತಿಮ ದರ್ಶನಕ್ಕೆ ಹರಿದು ಬರ್ತಾ ಇದೆ ಜನಸಾಗರ. ಜುಮ್ಮಾ ಮಸೀದಿಯಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಅಂತ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇದಕ್ಕಿಂತ ಮುಂಚಿತವಾಗಿ ಅವರ ಸ್ವಗ್ರಾಮ, ಅವರ ನಿವಾಸಕ್ಕೆ ಮೃತದೇಹವನ್ನ ತೆಗೆದುಕೊಂಡು ಹೋಗಲಾಗಿದೆ. ಅಲ್ಲಿ ಕೆಲವು ಹೊತ್ತುಗಳ ಕಾಲ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ ಜನರು. ಇನ್ನು ಜಮ್ಮು ಮಸೀದಿಯಲ್ಲೂ ಕೂಡ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಅಲ್ಲಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು ಅಂತ್ಯ ಸಂಸ್ಕಾರಕ್ಕೆ ಹರಿದು ಬಂದಂತ ಜನಸಾಗರ. ಮೆರವಣಿಗೆಯ ಮುಖಾಂತರವಾಗಿ ಈ ಮೃತದೇಹವನ್ನ ರವಾನಿಸಲಾಗಿದೆ. ಮಂಗಳೂರಿನ ದೇರಳಕಟ್ಟೆಯಿಂದ ಮೆರವಣಿಗೆಯನ್ನ ಮಾಡಿರೋದು. ಅಂತಿಮ ದರ್ಶನಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ. ಇನ್ನು ಜುಮ್ಮಾ ಮಸೀದಿಯಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಅಂತ ಸಿದ್ಧತೆಯನ್ನು ಮಾಡಲಾಗಿದೆ. ಈತ ಜುಮ್ಮಾ ಮಸೀದಿಯಲ್ಲಿಯೂ ಸೇರಿದಂತೆ ಬೇರೆ ಬೇರೆ ಕಡೆಯಲ್ಲೂ ಕೂಡ ಮಸೀದಿಯಲ್ಲಿ ಸದಸ್ಯನಾಗಿ ಕೆಲಸವನ್ನ ನಿರ್ವಹಿಸಿದ್ದ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಈ ಮರ್ಡರ್ ಯಾಕಾಯ್ತು, ಏನು ಎತ್ತ, ಯಾವುದ್ರ ಬಗ್ಗೆಯೂ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಆದರೆ ಪರಿಚಯ ಇದ್ದವರೇ ಈ ಒಂದು ಅಟ್ಯಾಕನ್ನು ಮಾಡಲಾಗಿದೆ, ಮರ್ಡರನ್ನು ಮಾಡಲಾಗಿದೆ ಅಂತ ಜೊತೆಗಿದ್ದವರು, ಗಾಯಕ್ಕೆ ಒಳಗಾದವರು, ಹಾಸ್ಪಿಟಲ್ನಲ್ಲಿ ಇರುವವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿಯೇ ಎಫ್ಐಆರ್ ಅನ್ನು ದಾಖಲಿಸಿರೋದು. ಇದೀಗ ಮೃತದೇಹ ಹುಟ್ಟೂರು ತಲುಪಿದೆ, ಮನೆ ತಲುಪಿದೆ. ನೋಡಿ, ಅವರ ಕುಟುಂಬಸ್ಥರಿಗೆ ಇದ್ಯಾವುದು ಗೊತ್ತಿರೋದೇ ಇಲ್ಲ. ಯಾಕಾಯ್ತು, ಹೇಗಾಯ್ತು, ಯಾಕೆ, ಏನು, ಇದ್ಯಾವುದು ಗೊತ್ತಿರೋದಿಲ್ಲ. ಆದರೆ ಮಗ ಮನೆಗೆ ಹೆಣವಾಗಿ ಬಂದಾಗ ಸಹಜವಾಗಿ ಅದು ಯಾವುದೇ ಧರ್ಮ, ಜಾತಿ ಏನೇ ಇರಲಿ, ಅವರವರ ಮನೆಯವರಿಗೆ ಅಥವಾ ಒಂದು ಜೀವಕ್ಕೆ ಬೆಲೆ ಅನ್ನೋದು ಇದೆಯಲ್ಲ. ಅವರು ಪಾಪ ಕಣ್ಣೀರು ಹಾಕ್ತಾ ಇದ್ದಾರೆ ಅವರ ಫ್ಯಾಮಿಲಿಯವರು. ಏನಾಯಿತು, ಹೇಗಾಯಿತು ಏನು ಗೊತ್ತಿಲ್ಲ ಮನೆಯವರಿಗೆ. ಸೊ ಇದೀಗ ಮೃತದೇಹದ ಅಂತಿಮ ಯಾತ್ರೆ ಮುಕ್ತಾಯ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಸದ್ಯ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ? ಯಾಕಂದ್ರೆ ಕೆಲವು ಕಡೆಯಲ್ಲಿ ವಾದ ಪ್ರತಿವಾದ ವಿವಾದ ಎಲ್ಲವೂ ಆಗ್ತಾ ಇದೆ, ಮಾತಿಗೆ ಮಾತು ಬೆಳೀತಾ ಇದೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಸ್ಗೆ ಕಲ್ಲು ಹೊಡೆದಿದ್ದೊಂದು ವಿಡಿಯೋ ವೈರಲ್ ಆಗಿದೆ, ಅಂತಿಮ ಯಾತ್ರೆ ಮುಕ್ತಾಯ ಆಗಿದೆ. ಏನೇನ್ ನಡೀತಾ ಇದೆ ಆದಿತ್ಯ?
ಈಗ ಅಬ್ದುಲ್ ರೆಹಮಾನ್ನ ಒಂದು ಪಾರ್ಥಿವ ಶರೀರದ ಅಂತಿಮ ಯಾತ್ರೆ ಆತನ ಊರಿಗೆ ಅಂದ್ರೆ ಕೊಲತಮಜಲಿಗೆ ತಲುಪಿದೆ. ಕೊಲತಮಜಲಿಗೆ ತಲುಪುವ ಮುನ್ನ ಈಗ ಆತನ ಮನೆ ಅಂದ್ರೆ ಆತನ ಮನೆಗೆ ತಗೊಂಡು ಹೋಗಿ ಈಗ ಅಂತಿಮ ದರ್ಶನಕ್ಕೋಸ್ಕರ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗ ಸಹಸ್ರ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಅಲ್ಲಿ ಆತನ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಇದಾದ ಬಳಿಕ ಅಲ್ಲಿನ ಸ್ಥಳೀಯ ಮಸೀದಿಯಲ್ಲಿ ಆತನ ಅಂತಿಮ ವಿಧ ವಿಧಾನ ವಿಧಿವಿಧಾನ ಅನ್ನುವಂಥದ್ದು ನಡೆಯುತ್ತೆ. ಸೊ ಈಗಾಗಲೇ dakshina kannada ಜಿಲ್ಲೆ ಉದ್ವಿಗ್ನವಾಗಿದೆ. ಅನೇಕ ಕಡೆಗಳಲ್ಲಿ ಕಲ್ಲು ತೂರಾಟದಂತ ಘಟನೆಗಳು ನಡೆದಿದೆ. ಯಾಕಂದ್ರೆ ಒಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ಅಘೋಷಿತ ಬಂದ್ ಒಂಥರ ಬಂದ್ಗೆ ಕರೆ ಕೊಟ್ಟಿದ್ರು. ಅಂದ್ರೆ ಯಾವುದೇ ಒಂದು ಮುಸಲ್ಮಾನ್ ಸಂಘಟನೆ ಇದರ ನೇತೃತ್ವವನ್ನ ವಹಿಸಿಕೊಂಡಿರ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇದು ವೈರಲ್ ಆಗಿತ್ತು. ಹಾಗಾಗಿ ಜನರಿಗೂ ಸಾಕಷ್ಟು ಕಡೆಗಳಲ್ಲಿ ಗೊಂದಲ ಆಯಿತು, ನಾವು ಬಂದ್ ಮಾಡಬೇಕು ಬೇಡವೋ ಏನು ಅಂತ. ಕೆಲವೊಂದಿಷ್ಟು ಕಡೆಗಳಿಗೆ ಅಂಗಡಿಗಳಿಗೆ ನುಗ್ಗಿ ಏನು ಫೋರ್ಸ್ಫುಲಿ ಬಂದ್ ಮಾಡುವಂತ ಪ್ರಯತ್ನಗಳು ಕೂಡ ನಡೆದಿತ್ತು. ಇದಾದ ಬಳಿಕ ಒಂದಿಷ್ಟು ಬಸ್ಸುಗಳಿಗೆ ಪ್ರಮುಖವಾಗಿ ಸುರತ್ಕಲ್ನಲ್ಲಿ ಒಂದು ಬಸ್ಸಿಗೆ ಕಲ್ಲು ತೂರಾಟ ಕೂಡ ನಡೆದಿದೆ ಬಸ್ ಸಂಚಾರ ಮಾಡಿದ್ದಕ್ಕೆ. ಹಾಗಾಗಿ ಇದೇ ಪೊಳಲಿಯ ಅಡ್ಡೂರು ಅನ್ನುವಂತ ಒಂದು ಪ್ರದೇಶದಲ್ಲಿ, ಅಂದ್ರೆ ಈ ಹತ್ಯೆಯಾದಂತ ಪ್ರದೇಶ ಏನಿದೆ ಅದಕ್ಕೆ ಬಹಳ ಹತ್ತಿರ ಇರುವಂತಹ ಪೊಳಲಿಯ ಅಡ್ಡೂರು ಅನ್ನುವಂತ ಪ್ರದೇಶದಲ್ಲೂ ಕೂಡ ಇದೇ ಪರಿಸ್ಥಿತಿ ಮರುಕಳಿಸಿದೆ. ಅಲ್ಲಿ ಏನು ಬಸ್ ರಸ್ತೆಗಿಳಿದಿತ್ತು ಅದನ್ನ ಒಂದಿಷ್ಟು ದುಷ್ಕರ್ಮಿಗಳು ರಿಕ್ಷಾ ಮೂಲಕ ಬೆನ್ನತ್ತಿದ್ದಾರೆ, ವಾಪಸ್ ಹೋಗುವಂತೆ ಅವರಿಗೆ ಬೆದರಿಕೆ ಹಾಕಿದ್ದಾರೆ. ಅದನ್ನ ಬೆದರಿಕೆ ಹಾಕುವಂತದ್ದು ಮಾತ್ರ ಅಲ್ಲ, ಅವರನ್ನ ಬೆನ್ನತ್ತಂದು ಮಾತ್ರ ಅಲ್ಲ, ಆ ವಿಡಿಯೋವನ್ನ ಕೂಡ ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಅನೇಕ ಕಡೆಗಳಲ್ಲಿ ಇಂತಹ ಒಂದು ರೀತಿ ಪುಂಡಾಟಗಳು ನಡೀತಾ ಇದೆ. ಹಾಗಾಗಿ ಪೊಲೀಸರಿಗೆ ಒಂದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತದ್ದೇ ದೊಡ್ಡ ಸವಾಲಾಗಿದೆ. ಆ ಈಗಾಗಲೇ ಸಾಕಷ್ಟು ಅಂದ್ರೆ ಸಾವಿರಾರು ಜನ ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು. ಫರಂಗಿಪೇಟೆಯಲ್ಲೂ ಕೂಡ ಇಂಥದ್ದೇ ಘಟನೆ ನಡೆದಿತ್ತು. ಒಂದಿಷ್ಟು ಜನ ಏನು ಆಂಬ್ಯುಲೆನ್ಸ್ ಅನ್ನ ತಡೆದು ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ರು. ಆರೋಪಿಗಳ ಬಂಧನವನ್ನ ತ್ವರಿತವಾಗಿ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ರಸ್ತೆ ತಡೆ ಮಾಡಿ ಆಕ್ರೋಶಗಳನ್ನ ಹೊರಹಾಕಿದ್ರು. ಪೊಲೀಸರು ಅವರನ್ನ ಸಮಾಧಾನ ಪಡಿಸೋದಕ್ಕೆ ಹರಸಾಹಸ ಪಟ್ಟರು. ಆ ಮಂಗಳೂರಿನಿಂದ ಏನು ಆ ಪುತ್ತೂರು ಕಡೆಗೆ ಹೋಗುವಂತಹ ರಸ್ತೆ ಏನಿತ್ತು, ಬೆಂಗಳೂರಿಗೆ ಹೋಗುವಂತಹ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣವಾಗಿ ಬ್ಲಾಕ್ ಆಗಿತ್ತು. ಗಂಟೆಗಳ ಕಾಲ ದೂರ ದೂರಿನಿಂದ ಬಂದಂತ ಪ್ರವಾಸಿಗರು, ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಇದೀಗ ಹೈವೇಯನ್ನ ಬಿಟ್ಟು ಆ ಒಂದು ಅಂತಿಮ ಯಾತ್ರೆ ಆತನ ಮನೆಯತ್ತ, ಅಂದ್ರೆ ಮನೆಗೆ ತಲುಪಾಗಿದೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನ ಅಂತಿಮ ಕ್ರಿಯೆಗಳು ಕೂಡ ನಡೀಲಿಕ್ಕಿದೆ.
ಅದೇನು ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಅಲರ್ಟ್ ಆಗಿದೆ? ಹೆಚ್ಚಿನ ಫೋರ್ಸಸ್ಗಳು ಏನಾದರೂ ನೇಮಕ ಆಗಿರೋದು ಮತ್ತು ಉನ್ನತ ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದು, ಈ ಥರದ್ದು ಏನು ನಡೀತಾ ಇದೆ? ಯಾಕಂದರೆ ಇದು ಬೂದಿ ಮುಚ್ಚಿದ ಕೆಂಡದ ಥರ ವಾತಾವರಣ ಇದೆ. ಸೊ ಹಾಗಾಗಿ ಕೆಲವು ದಿನಗಳ ಕಾಲ ಬಹಳ ಅಲರ್ಟ್ ಆಗಿರಬೇಕಾಗತ್ತೆ, ಪ್ರತಿಯೊಂದನ್ನು ಮಾನಿಟರ್ ಮಾಡಬೇಕಾಗತ್ತೆ, ಸೋಷಿಯಲ್ ಮೀಡಿಯಾ ಸೇರಿದಂತೆ ಪ್ರತಿಯೊಂದು. ಹಾಗಾಗಿ ಪೊಲೀಸ್ ಇಲಾಖೆ ಹೇಗೆ ಸಜ್ಜಾಗಿದೆ ಅಂತ ಆದಿತ್ಯ?
ನಿಜಕ್ಕೂ ಕೂಡ ನೀತಿ ಪೊಲೀಸ್ ಇಲಾಖೆ ಬಹಳ ಅಂದ್ರೆ ಹೆಚ್ಚಿನ ಸಿಬ್ಬಂದಿಗಳನ್ನ ಪ್ರಮುಖವಾಗಿ ತರಿಸಿಕೊಂಡಿದ್ದಾರೆ ಬೇರೆ ಬೇರೆ ಜಿಲ್ಲೆಗಳಿಂದ. ಅದು ಉಡುಪಿ ಆಗಿರ್ಬೋದು, ಚಿಕ್ಕಮಗಳೂರು, ಮೈಸೂರು, ಉತ್ತರ ಕನ್ನಡ ಜಿಲ್ಲೆಯಿಂದ ಕೂಡ ಹೆಚ್ಚುವರಿ ಪೊಲೀಸ್ ಪಡೆಯನ್ನ ತರಿಸಿಕೊಂಡಿದ್ದಾರೆ. ಮತ್ತು ಎಡಿಜಿಪಿ ಹಿತೇಂದ್ರ ಅವರು ಪ್ರತಿಯೊಂದರ ಬಗ್ಗೆ ಕೂಡ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಮತ್ತು ಉಸ್ತುವಾರಿ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ನಿನ್ನೆ ಟ್ವೀಟ್ ಕೂಡ ಮಾಡಿದ್ರು, ಯಾರು ತಪ್ಪು ಮಾಡಿದಾರೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಆದಷ್ಟು ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಅವರು ಕೂಡ ಕ್ಷಣ ಕ್ಷಣದ ಒಂದು ಮಾಹಿತಿಯನ್ನ ಕೂಡ ಪಡಿತಾ ಇದ್ದಾರೆ. ಇದರೊಂದಿಗೆ ಮೇ ಮೂವತ್ತರವರೆಗೂ ಕೂಡ dakshina kannada ಜಿಲ್ಲೆ ಅಂದ್ರೆ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿ ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಆ ನಿಷೇಧಾಜ್ಞೆಯನ್ನ ಜಾರಿ ಮಾಡ್ ಮಾಡಲಾಗಿರುವಂತದ್ದು. ಹಾಗಾಗಿ ಏನು ಆಯಕಟ್ಟಿನ ಜಾಗಗಳಲ್ಲಿ ಹೆಚ್ಚಿಗೆ ಜನ ಸೇರುವಂತದ್ದು, ಆ ಗುಂಪು ಸೇರುವಂತದ್ದು, ಇದರೆಲ್ಲವನ್ನ ಕೂಡ ಈಗ ಪೊಲೀಸರು ತಡೆಗಟ್ತಾ ಇದ್ದಾರೆ. ಮತ್ತು ಕೋಮು ಸೂಕ್ಷ್ಮ ಪ್ರದೇಶಗಳಂತ ಏನು ಇದೆಯೋ ಅದನ್ನ ಪಾಯಿಂಟ್ ಔಟ್ ಮಾಡಿ ಅಲ್ಲಿ ಹೆಚ್ಚಿನ ಪಡೆಯನ್ನ ನಿಯೋಜನೆ ಮಾಡ್ತಾ ಇದ್ದಾರೆ. ಅಲ್ಲಿ ಪೊಲೀಸ್ ವಾಹನಗಳನ್ನ ನಿಲ್ಲಿಸುವಂತದ್ದು, ಒಂದಿಷ್ಟು ಸಿಬ್ಬಂದಿಯನ್ನ ಜಾಸ್ತಿ ನಿಯೋಜನೆ ಮಾಡುವಂತದ್ದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೂ ಕೂಡ ನೀತಿ ಇದು ಪೊಲೀಸ್ ಇಲಾಖೆಗೆ ಬಹಳ ಒಂದು ಸವಾಲು ಅಂತ ಹೇಳ್ಬೋದು. ಯಾಕಂದ್ರೆ ಹತ್ಯೆಗೆ ಹತ್ಯೆ, ನೆತ್ತರಿಗೆ ನೆತ್ತರು ಅನ್ನುವಂತ ರೀತಿಯ ಘೋಷವಾಕ್ಯಗಳೇ ಇವತ್ತು ಇಂತಹ ಪರಿಸ್ಥಿತಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರಣವಾಗಿರುವಂತದ್ದು. ಇವತ್ತು ಓರ್ವ ಯುವಕ, ಆತನಿಗೆ ಯಾವುದೇ ರೀತಿಯ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇಲ್ಲ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಕೋಮುದ್ವೇಷದಿಂದಲೇ ಹತ್ಯೆ ಆಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹಾಗಾಗಿ ಹತ್ಯೆಯ ಬಳಿಕ ಅಮಾಯಕರು ಧರ್ಮಾತೀತವಾಗಿ ಜಾತ್ಯತೀತವಾಗಿ ಯಾರೆಲ್ಲ ಇದ್ದಾರೋ ಅಮಾಯಕರು, ಅವರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ರಸ್ತೆಗಿಳಿಯೋದಕ್ಕೂ ಕೂಡ ಈಗ ಯೋಚನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಂತಿ ಪ್ರಿಯರನ್ನ, ಅಮಾಯಕರನ್ನ ರಕ್ಷಿಸುವಂತ ಯಾವುದೇ ರೀತಿಯ ಒಂದು ಸಮಾಜಘಾತಕ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳುವಂತ ದೊಡ್ಡ ಹೊಣೆ ಸರ್ಕಾರದ ಮೇಲೆ ಇದೆ. ಹಾಗಾಗಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಪ್ರತಿಯೊಂದು ಹೆಜ್ಜೆಯನ್ನ ಕೂಡ ಬಹಳ ಯೋಚನೆ ಮಾಡಿ ಅಳೆದು ತೂಗಿ ಇಡಬೇಕಾಗಿರುವಂತಹ ಪರಿಸ್ಥಿತಿ ಸದ್ಯ ನಿರ್ಮಾಣವಾಗಿದೆ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.